ಕೋಲಾರ ಲೋಕಸಭಾ ಕ್ಷೇತ್ರದ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೌತಮ್ ಕುಮಾರ್ ಅವರ ಪ್ರಚಾರಕ್ಕೆ ಒಂದು ಚಾಲನೆಯನ್ನು ಕೊಡ್ತಾ ಇದ್ದೀವಿ ಕುರುಮಲೆಯ ವಿನಾಯಕ ಸ್ವಾಮಿ ದೇವಸ್ಥಾನ ನಾವೆಲ್ಲರೂ ಪೂಜೆಯನ್ನು ಮಾಡಿ ಉಸ್ತುವಾರಿ ಸಚಿವನಾಗಿ ನಾನು ಮತ್ತು ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರು ಹಾಗೂ ಚಿಂತಾಮಣಿಯ ಶಾಸಕರಾದ ಸುಧಾಕರ್ ಅವರು ಪುತ್ತೂರು ಮಂಜುನಾಥ್ರವರು ನಮ್ಮ ಬಂಗಾರಪೇಟೆ ನಾರಾಯಣ ಸ್ವಾಮಿ ರವರು ಎಲ್ ಸಿಗಳಾದ ಅನಿಲ್ ಕುಮಾರ್ ರವರು ನಜೀರ್ ರವರು ನಮ್ಮ ನಂಜೇಗೌಡರವರು ಹುಳಬಾಗಲ ಪರಾಜಿತ ಅಭ್ಯರ್ಥಿ ನಮ್ಮ ಆದಿ ನಾರಾಯಣರವರು ನಮ್ಮ ಶಿಡ್ಘದ ಪರಾಜಿತ ಅಭ್ಯರ್ಥಿ ರಾಜೀವ್ ಗೌಡರು ಎಲ್ಲರ ಸಮ್ಮುಖದಲ್ಲಿ ನಾವು ಇವತ್ತು ಚುನಾವಣಾ ಪ್ರಚಾರಕ್ಕೆ ನಾವು ಬಂದಿದ್ದೀವಿ ಕೆ ಜಿ ಎಫ್ನ ಎಲ್ಲ ನನ್ನ ಬಂಧುಗಳು ಸಹ ಬಂದಿದ್ದಾರೆ ಬಂದಿರೋ ಬಗ್ಗೆ ಇವತ್ತು ನಾವು ಪ್ರಚಾರಕ್ಕೆ ಚಾಲನೆ ಕೊಡ್ತಾ ಇದೀವಿ ಮಾನ್ಯ ಮಾಜಿ ಸಂಸದರು ಹಾಲಿ ಆಹಾರ ಖಾತೆ ಸಚಿವರು ಕೆ ಎಚ್ ಮುನಿಯಪ್ಪ ಅವರು ಸಹ ಆಶೀರ್ವಾದ ಮಾಡಿದ್ದಾರೆ ಪೂಜೆ ಒಗ್ಗಟ್ಟಾಗಿ ಅಭ್ಯರ್ಥಿಯನ್ನ ಗೆಲ್ಲಿಸ್ಲಿಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ನಾವು ಈ ಚುನಾವಣಾ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿದ್ದೇವೆ ಅಭ್ಯರ್ಥಿ ಇಬ್ರು ಜಗಳ್ಬಿಡ್ತಾರೆ ಯಾರು ಜಗಳ ಏನು ಕಾರ್ನಾಡ ಬಂಗದಲ್ಲಿ ಯಾವತ್ತು ಇಲ್ಲ ಆಂತರಿಕ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟಂತ ಪಕ್ಷ ಕಾಂಗ್ರೆಸ್ ಪಕ್ಷ ಎಲ್ರಿಗೂ ಸೀಟ್ ಕೇಳುವಂತ ಅಧಿಕಾರ ಇದೆ ಅದೇ ತರ ಹಲವಾರು ಜನ ಇದಕ್ಕೆ ಅಪ್ಲಿಕೇಶನ್ ಹಾಕಿದ್ರು ಅದ್ರ ಟಿಕೆಟ್ ಸಾಹೇಬ್ರು ಈಗಾಗಲೇ ಒಬ್ಬರಿಗೆ ಎಚ್ ಮುನಿಯಪ್ಪ ಕೊಟ್ರು ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಅಭ್ಯರ್ಥಿ ನಮ್ಮ ಗೌತಮ್ ಕುಮಾರ್ ಅವರು ಹೋಗಿ ಭೇಟಿ ಮಾಡಿದ್ದಾರೆ ಮುನಿಯಪ್ಪ ಅವ್ರಿಗೆ ನಿಂಗೆ ಅವರು ನಿನ್ಗೆ ಸಹಾಯ ಮಾಡ್ತೀನಿ ಮಾಡಿದ್ದೀನಿ ಇನ್ನು ಗೆದ್ಗಮ್ಮ ಅಂತ ಹೇಳಿದ್ದಾರೆ ಆದ್ರಿಂದ ಕೋಲಾರದಲ್ಲಿ ಯಾವುದೇ ಗುಂಪುಗಾರಿಕೆ ಅನ್ನೋದಿಲ್ಲ ಸುತ್ತ ಗೌತಮ್ ನಿರ್ಮಾರ್ ಅವರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ನಾವು ಐದು ಜನ ಇಲ್ಲಿ ನಮ್ಮ ಎಂ ಎಲ್ ಗೆಲ್ಲೋದರಲ್ಲಿ ಯಾವುದೇ ಅನುಮಾನ ಇಲ್ಲ ನೋಡಿ ರಮೇಶ್ ಕುಮಾರ್ ಅವರು ಅವರು ಪ್ರಕೃತಿ ಚಿಕಿತ್ಸಾಲಯಕ್ಕೆ ಟ್ರೀಟ್ಮೆಂಟ್ ಸೇರಿದ್ದಾರೆ ಬುಧವಾರದಿಂದ ಗುರುವಾರದಿಂದ ಅವರು ಬರ್ತೀರಿ ಅಂತ ಹೇಳಿದ್ದಾರೆ ಕೆ ಎಚ್ ಮುನಿಯಪ್ಪ ಸಾಹೇಬರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅವರು ಉಸ್ತುವಾರಿಗಳು ಅಲ್ಲಿ ಓಡಾಡ್ತಾ ಇದ್ದಾರೆ ಅವರ ಆಶೀರ್ವಾದ ಹೇಳ್ತಾರೆ ನಮ್ಗಿದೆ ಬರ್ತಾರೆ ಅವರು ನಾವು ನೆಕ್ಸ್ಟ್ ನಾಮಿನೇಷನ್ ಇಲ್ಲ ಇಲ್ಲ ಇವತ್ತು ಇಂಪಾರ್ಟೆಂಟ್ ಅಲ್ಲ ಇವತ್ತು ನಾವು ಸಾಂಕೇತಿಕವಾಗಿ ಪೂಜೆ ಸ್ಟಾರ್ಟ್ ನಮ್ದು ಅಧಿಕೃತವಾಗಿ ಅಧಿಕೃತವಾಗಿ ನಮ್ ಕಾರ್ಯಕ್ರಮದಿಂದ ಶುರು ಆಗ್ತದೆ ಅಲ್ಲ ಅಂತ ಕೂಡ ಇದು ಕಾಂಗ್ರೆಸ್ ಪಕ್ಷ ಯಾವುದೇ ಒಬ್ಬ ಒಬ್ಬರ ಮೇಲೆ ನಾವು ಆಪಾದನೆ ಆಗ್ತದಲ್ಲ ಇದು ಸಾರ್ವತ್ರಿಕವಾಗಿ ಎಲ್ಲ ನಾಯಕರುಗಳ ಮೇಲೆ ಈ ಜವಾಬ್ದಾರಿ ಇದೆ ನಾವೆಲ್ಲರೂ ನಾನು ಸುಧಾಕರ್ ನಮ್ಮ ಎಮ್ ಎಲ್ ಎಸ್ ಯಾರ್ಯಾರು ಇದೀವಿ ನಾವೆಲ್ಲರೂ ಇದ್ರ ಜವಾಬ್ದಾರಿ ತಗೊಂಡು ನಾವು ಚುನಾವಣೆ ಮಾಡಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಸುವಂತ ಕೆಲಸ ಮಾಡ್ತೀವಿ ಇಲ್ಲಿ ಐದು ಜನ ಕಾಂಗ್ರೆಸ್ ಎಂ ಎಲ್ ಎಲ್ ಎಲೆಕ್ಷನ್ ಯಾವ್ದಾರ ಮಾಡಿದ್ರಿ ಅದಕ್ಕಿಂತ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿದ್ರೆ ಅದರಲ್ಲಿ ಗೆಲ್ಲುವುದರಲ್ಲಿ ಯಾವುದೇ ಅನುಮಾನ ಇದೆ ಉಸ್ತುವಾರಿ ಸಚಿವರಿಗೆ ನಮ್ಮ ಪತ್ರ ನಾಲ್ಕನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಾಮಪತ್ರವನ್ನು ಸಲ್ಲಿಸ್ತಾ ಇದೆ ಗೆಲ್ಸ್ಕೊಂಡೇ ಬರಬೇಕು ಅಂತ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬೇರೆ ತರ ಇತ್ತು ಕಾಂಗ್ರೆಸ್ ಪಕ್ಷದ ಐದು ಯೋಜನೆಗಳು ಜನಪರ ಸರ್ಕಾರದ ಯೋಜನೆಗಳು ಏನಿದಾವೆ ವರ್ಷಕ್ಕೆ ಅರವತ್ತೈದು ಸಾವಿರ ಕೋಟಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಬಹಳ ಪ್ರಾಮಾಣಿಕವಾಗಿ ನಾವು ಹೇಳ್ತಾ ಇದೀವಿ ನಾವು ಜನಗಳ ಪರವಾಗಿರುವಂತ ನೂರ್ ಮೂವತ್ತಾರು ಎಂ ಎಲ್ ಎಗಳನ್ನು ಗೆಲ್ಸಿಕೊಟ್ಟ ಜನತೆ ಕರ್ನಾಟಕದ ಮಹಾ ಜನತೆ ಈ ಚುನಾವಣೆಯಲ್ಲಿ ಸಹ ನಮ್ಮ ಕೈ ಹಿಡಿದರೆ ನಮ್ಮ ಕರ್ನಾಟಕದ ಇಪ್ಪತ್ತಕ್ಕೂ ಹೆಚ್ಚು ಸೀಟ್ಗಳನ್ನ ನಾವು ಗೆಲ್ತೀವಿ ಮೂವತ್ತಾರು ಜನ ಇರೋದು ಐಜಾಕ್ ಮಾಡಿ ಎಲ್ಲ ಮಾಡ್ಬಿಡ್ತಾರ ದುಡ್ಡಿದ್ದು ಮಾತ್ರಕ್ಕೆ ಎಲ್ಲ ಯಾವಾಗೂ ಒಂದೇ ತರ ಆಗ್ಲಿಕ್ಕೆ ಸಾಧ್ಯ ಇಲ್ಲ ವಿಜೇಂದ್ರ ಅವರು ಇದೇ ತರ ಕಲ್ಸ್ ಕಾಣ್ತಾನೆ ಇರ್ಲಿ ಇದೆ ಐದು ವರ್ಷ ನೋಡಿ ರೈತ ಲೆಫ್ಟು ಎಲ್ಲ ನಮ್ಮ ಅಂಟೆ ಶೆಡ್ಯೂಲ್ ಆರ್ ಮೈ ಬ್ರದರ್ ಸಿಸ್ಟರ್ ಶೆಡ್ಯೂಲ್ ಟ್ರೈಡ್ಯೂಲ್ ಕಾಸ್ಟ್ ಲೆಫ್ಟ್ ರೈಟ್ ಯಾವ್ದು ಇಲ್ಲ ಸರ್ ನಮ್ಮ ಯಾರು ನಮ್ಮ ಭೋವಿ ಅವರು ನಮ್ಮ ಯಾವುದು ಸರ್ ಸಚಿವರಿಗೆ ನಾನು ಸಮಾಜದ ಕ್ಷೇತ್ರ ಅಂದ್ರೆ ಎಲ್ಲರೂ ಎಲ್ಲರಿಗೂ ಸೇರಿದು ನಾವೆಲ್ಲ ಸೇರಿ ಸರ್ ಉಸ್ತುವಾರಿ ಸಚಿವರುಗಳಿಗೆ ಗೆಲ್ಸ್ಕೊಂಡು ಬರಲೇಬೇಕು ಅಂತ ಟಾಸ್ಕ್ ಕೊಟ್ಟಿದ್ದಾರೆ ಎಷ್ಟು ಸಮಯವನ್ನು ಕೊಡ್ತೀರಾ ಹೌದು ಉಸ್ತುವಾರಿ ಸಚಿವರು ಜವಾಬ್ದಾರಿ ಆಗ್ತದೆ ನಮ್ಮ ಪೂರ್ಣ ಸಮಯವನ್ನು ನಾನು ಕೋಲಾರ ಗೆಲುವಿಗೆ ನಾನು ನನ್ನ ನನ್ನ ಕ್ರಮವನ್ನು ಹಾಕ್ತೀನಿ ಅದ್ರ ಜೊತೆಗೆ ಉತ್ತರ ಲೋಕಸಭಾ ಕ್ಷೇತ್ರಿ ಬರೋದ್ರಿಂದ ಅಲ್ಲೂ ನಾನು ಓಡವೇ ಹೊಡ್ಬೇಕಾಗ್ತದೆ ಆದ್ರೆ ಪೂರ್ಣ ಪ್ರಮಾಣವಾಗಿ ಉಸ್ತುವಾರಿ ನಾನು ನನ್ನ ಹಿರಿಯ ಸಹೋದರ ನನ್ನ ಸುಧಾಕರ್ ಇರ್ತಾರೆ ನಾವಿಬ್ರು ಸೇರಿ ಮತ್ತೆ ನಮ್ಮ ಎಮ್ ಎಲ್ ಎಲ್ಲ ಇದ್ದಾರೆ ಇಲ್ಲಿ ನಮ್ಮ ಮಂಜು ಇದಾರೆ ರೂಪಕಲಾ ಇದ್ದಾರೆ ನಮ್ಮ ನಾರಾಯಣ ಸೋಮಣ್ಣ ಇದ್ದಾನೆ ನಮ್ಮ ನಂಜಗೌಡಣ್ಣ ಇದ್ದಾನೆ ನಮ್ಮ ಅನಿಲ್ ಕುಮಾರ್ ಇದ್ದಾರೆ ನಸೀರಣ್ಣ ಇದಾರೆ ನಾವೆಲ್ಲ ಸೇರಿ ನಾವೆಲ್ಲ ಸೇರಿ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಅತ್ಯಂತ ಹೆಚ್ಚಿನ ಅಧಿಕ ಮತಗಳಿಂದ ಗೆಲ್ಲ ಕೊಡೋದ್ರಲ್ಲಿ ಯಾವ್ದೇ ಅನುಮಾನ ಕಾರ್ಯಕರ್ತರು ಮಾತಾಡ್ತಾ ಇದಾರೆ ಗಂಡ ಹೆಣ್ತಿರ್ ಜಗಳ ಒಂದು ಪ್ರಶ್ನೆ ಇಡೀ ನಾನು ನಿಮ್ಮಲ್ಲಿ ಒಂದು ಪ್ರಶ್ನೆ ಇಡೀ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಒಂದೇ ಅಭ್ಯರ್ಥಿ ಯಾವ್ದು ಸಿಂಗಲ್ ಅಭ್ಯರ್ಥಿ ಎಲ್ಲಾದ್ರೂ ಸೆಲೆಕ್ಟ್ ಆಗೈತಾ ಹೈ ಡ್ರಾಮಾನು ನಡೆದಿಲ್ಲ ಬೆದರಿಕೆ ನಡೆದಿಲ್ಲ ಇದು ಆಂತರಿಕ ಪ್ರಜಾಪ್ರಭುತ್ವ ರೀ ಕಾಂಗ್ರೆಸ್ ಪಕ್ಷ ಅನ್ನೋದು ನಾವು ಬಿಜೆಪಿ ಪಕ್ಷ ಹುಡುಗಮಾನ್ಯ ಪದ್ಧತಿಲ್ಲ ಪ್ರಜಾಪ್ರಭಾ ಪ್ರಜಾಪ್ರಭುತ್ವದಲ್ಲಿ ಅವ್ರದೇ ಆದ ಭಾವನೆಗಳನ್ನ ಹಲವಾರು ಅದ್ರ ವಕ್ತಪಡಿಸುವಂತಹ ವಿಧಾನಗಳಿದಾವೆ ಅದರಿಂದ ಅವತ್ತು ಅವರಿಗೆ ಕನ್ಫ್ಯೂಷನ್ ಆಗಿತ್ತು ಆಲ್ರೆಡಿ ಕ್ಯಾಂಡಿಡೇಟು ನಮ್ಮನ್ನು ಕೇಳ್ದಿರ ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿ ನಮ್ಮ ಶಾಸಕರುಗಳಿಗೆ ಕನ್ಫ್ಯೂಷನ್ ಇತ್ತು ನಿಜವಾಗಿ ಆಗಿರ್ಲಿಲ್ಲ ಆದ್ರಿಂದ ನಾನು ಹೋಗಿ ಅವ್ರ ಮನವರಿಕೆ ಮಾಡಿ ಮೇಲೆ ನಿಮ್ಮನ್ನ ಕೇಳಿ ಅಭ್ಯರ್ಥಿ ಮಾಡ್ತಾರೆ ಈಗ ಸುಧಾಕರ್ ಆಗ್ಲಿ ನಮ್ಮ ಅನಿಲ್ ಕುಮಾರ್ ಆಗ್ಲಿ ಇವ್ರಿಗೆಲ್ಲಾರ್ಗು ಬೇರೆ ಅಭ್ಯರ್ಥಿ ನಮ್ಮ ಮುನಿಯಪ್ಪ ಸಾಹೇಬ್ ಹೇಳಿದ ಅಭ್ಯರ್ಥಿ ಕೊಟ್ಟಿದ್ರು ಅವ್ರಿಗೆ ಒಪ್ಗೆ ಆಗ್ತಾ ಇತ್ತು ಕೇಳಿ ಕೊಟ್ಟಿಲ್ಲ ಅನ್ನೋದಷ್ಟೇ ಅವ್ರದ್ದು ಅಭಿಪ್ರಾಯ ಆಗಿತ್ತು ಕೇಳಿ ಕೊಟ್ಟ್ಮೇಲೆ ಮೇಲೆ ಇಲ್ಲ